ಬಸವನಬಾಗೇವಾಡಿ ಪಟ್ಟಣದಲ್ಲಿ ಲಕ್ಷ್ಮೀ ನಗರದಲ್ಲಿ ಶ್ರೀ ಕ್ವಾಟಿ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಜರುಗಿತು. ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರ ನೀಡಬೇಕು, ಯುವಕರು ಸನ್ಮಾರ್ಗದಲ್ಲಿ ನಡೆದು ಉದ್ಯೋಗವಂತರಾಗಿ ಜೀವನ ಸಾಗಿಸಬೇಕು. ಪ್ರತಿ ವರ್ಷ ನಡೆಯುತ್ತಿರುವ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ಜರುಗಲಿ ಎಂದು ಹಾರೈಸಿದರು. ಪ್ರವಚನಕ್ಕೆ ತಾವೆಲ್ಲರೂ ಪ್ರತಿದಿನ ಆಗಮಿಸಿ ಪೂಜ್ಯರ ಮಾತುಗಳನ್ನು ಆಲಿಸಿ ಸನ್ಮಾರ್ಗದಲ್ಲಿ ನಡೆಯಬೇಕೆಂದು ಹೇಳಿದರು. ಜ್ಯೋತಿ ಬಸವರಾಜ್ ಗಣಾಚಾರಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಶಂಕ್ರಮ್ಮ ಬಸಪ್ಪ ನಾಯ್ಕೋಡಿ, ಕಮಲಾವಾಯಿ ಚಂದ್ರಾಮ ಚೌಧರಿ, ಗಂಗಾಬಾಯಿ ಸಾಸನೂರ್, ಮಹದೇವಿ ಶೆಟ್ಟರ್, ಬೋರಮ್ಮ ಪಡಶೆಟ್ಟಿ, ಅನ್ನಪೂರ್ಣ ಚಿಂಚೋಳಿ, ಪ್ರೇಮಬಾಯಿ ನೀಲಮ್ಮ ಚಿಂಚೋಳಿ, ದಾನಮ್ಮ ಮಿಣಜಿಗಿ ಮುಂತಾದವರು ಅತಿಥಿಗಳಾಗಿ ಆಗಮಿಸಿದ್ದರು. ಶರಣ ಶ್ರೀ ಗುಂಡಣ್ಣ ಶಾಸ್ತ್ರಿಗಳು ಹುಣಶ್ಯಾಳ ಪಿಬಿ ಪ್ರವಚನಕಾರರು ಪ್ರವಚನ ಪ್ರಾರಂಭಿಸಿದರು. ಕುಮಾರ ಕುದುರಗೊಂಡ ಗವಾಯಿಗಳು ಮತ್ತು ಶ್ರೀ ಬಸನಗೌಡ ಬಿರಾದರ್ ತಾಳಿಕೋಟಿ ತಬಲಾ ವಾದಕರಾಗಿ ಸಾಥ ನೀಡಿದರು. ಮಲ್ಲನಗೌಡ ಪಾಟೀಲ್ ಅವರು ಪ್ರಸ್ತಾವಿಕ ಮಾತನಾಡಿದರು. ಸೋಮು ಓಜಿ ಜಾತ್ರಾ ಕಮಿಟಿ ಅಧ್ಯಕ್ಷರು ಶ್ರೀಶೈಲ್ ಕುಂಬಾರ್, ಉಪಾಧ್ಯಕ್ಷರು ಪರಶುರಾಮ ಅಡುಗಿಮನಿ, ಗಣಪತಿ ಬಡಿಗೇರ, ರಾಜು ಪಟ್ಟಣ ಶೆಟ್ಟಿ, ಈರಣ್ಣ ಕಾರಕೊನ, ಲಕ್ಷ್ಮೀನಗರದ ಹಿರಿಯರು, ಯುವಕರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಮೈಬೂಬಾ, ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ.
ಯೋಗಿ ಶ್ರೀ ಗುರು ಪರಾತ್ಪರ ನಿರಂತರ ನಿರಾಕಾರ ಯೋಗಿ ಯೋಗಿ ಹಿನಿಯ ಸ್ಥಳ ಚುಣಂತ ಚಿರಾಕಾರ ಯೋಗ್ಯ ನಿದಕ್ಯ ತೇಲ ಆಗಮೋಧ್ಯ ಸದ್ಭಕ್ತರ ಹೃದಯಂತರ ಭೋಗ ಮೋಕ್ಷಧಾರ ಭಕ್ತ ಸಾಗರ ಚಿರರಾಗಂ ಭಕ್ತಿಂ ವೈಭವ ನಿತ್ಯ ಪೋರೇ ಪೋರ್.
ಬಸವಂ ಜಂಗಮಲೋಲಂ ಬಸವರಕ್ಷಣ ಸಂಗನ ಬಸವ ಶರಣಾರ್ಥಿ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಹಾಗೂ ನಾಡಿನ ದರ್ಶನ ಸ್ಮರಣೆ ಮಾಡ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಸವನ ಬಾಗೇವಾಡಿಯ ಆರಾಧ್ಯ ಪ್ರಸ್ತಾವನೆ ಮಾಡಿತ್ತು. ಅಕ್ಕನ ಪ್ರವಚನವನ್ನ ಅವರ ಅಧ್ಯಯನ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತಹ ಪ್ರವಚನವನ್ನ ಹೇಳಿ, ಜಗನ್ಮಾತೆ ವೈರಾಗ್ಯದ ಮೂರ್ತಿ ಮಹಾದೇವಿ ಅಕ್ಕನವರ ಜೀವನ ಚರಿತ್ರೆಯನ್ನು ತಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ, ಬಹಳ ಶ್ರದ್ಧೆಯಿಂದ ಕೇಳಬೇಕು ಅನ್ನುವಂಥದ್ದನ್ನ ತಮ್ಮಲ್ಲಿ ಮತ್ತೊಮ್ಮೆ ಹೇಳ್ತಾ, ವಿಶೇಷವಾಗಿ ಈ ವರ್ಷ ವೇದಿಕೆ ನೋಡಿದ್ರೆ ಬಹಳ ಖುಷಿ ಅನಿಸ್ತು ನನಗೆ. ಎಲ್ಲ ತಾಯಂದ್ರ ಕರ್ಕೊಂಬಂದು ವೇದಿಕೆ ಮೇಲೆ ಕೂಡ್ಸಿರಲ್ಲ, ನಿಜವಾಗ್ಲೂ ಕೂಡ ಬಹಳ ಬದಲಾವಣೆಯ ವೇದಿಕೆ ಅಂದ್ರೆ ಅದು ಕ್ವಾಟಿ ಲಕ್ಷ್ಮೀ ತಾಯಿಯ ಜಾತ್ರಾ ಮಹೋತ್ಸವದ ಪ್ರಾರಂಭದ ವೇದಿಕೆ ಅಂದ್ರೆ ತಪ್ಪಾಗುವುದಿಲ್ಲ.
ಹೊರಗಿನ ಕಣ್ಣುಗಳಿಲ್ಲದೆ ಒಳಗಿನ ಅಂತರಂಗದ ಕಣ್ಣಿನಿಂದ ಬರೆದಿರ್ತಕ್ಕಂಥ ಪುಣ್ಯಾತ್ಮರು. ಬರೆದವರು ಬ್ರಹ್ಮಚಾರಿಗಳು, ಬರೆಯಿಸಿಕೊಂಡವಳು ವೀರ ವಿರಾಗಿಣಿ. ಅಕ್ಕಮಾದೇವಿಯ ಪುರಾಣವನ್ನ ವೀರೇಶ್ವರ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಕವಿಗಳಾಗಿರತಕ್ಕಂಥ ಪಂಡಿತ್ ಲಿಂಗೈಕ್ಯ ಪುಟ್ಟರಾಜ ಗವಾಯಿಗಳ ಅಜ್ಜಾವರಿಂದ ರಚನೆಯಾಗಿರ್ತಕ್ಕಂಥದ್ದು. ಯಾರು ಬರೆದಿಲ್ಲ ಅಕ್ಕನ ಪುರಾಣವನ್ನ. ಅವರೂ ಬ್ರಹ್ಮಚಾರಿಗಳು. ಅವರ ಉಸಿರಿರುವರೆಗೂ ಸಮಾಜ ಸಮಾಜ ಸಮಾಜವನ್ನು ಸಮಾಜಕ್ಕೆ ತಮ್ಮ ಆತ್ಮವನ್ನು ಅರ್ಪಣೆ ಮಾಡಿ ಉರಿಯುಂಡ ಕರ್ಪೂರದಂತೆ ಅಂಧ ಅನಾಥರ ಮಕ್ಕಳಿಗೆ ತಂದೆಯಾಗಿ ಈ ಸಮಾಜಕ್ಕ ಜೋಳಿಗೆ ಹಿಡಿದ್ರು. ಯಾವುದಕ್ಕೆ ಹಿಡಿದ್ರು ಅಂತಂದ್ರೆ ಹೆಂಡರಿಗಾಗಿ ಹಿಡಿಲಿಲ್ಲ, ಮಕ್ಕಳಿಗಾಗಿ ಹಿಡಿಲಿಲ್ಲ, ತಮ್ಮ ತಂದೆ ತಾಯಿಗಳಿಗಾಗಿ ಹಿಡಿಲಿಲ್ಲ. ಯಾವುದಕ್ಕೆ ಹಿಡಿದ್ರು ಅಂತ ಕೇಳಿದ್ರೆ, ನಿಮಗೆ ಬ್ಯಾಸರಾದಂತ ಮಕ್ಕಳು ಕುಡ್ಡು ಹುಟ್ಟಿದ್ದು, ಮೂಕಿದ್ದದ್ದು, ಕಿವಿ ಕೇಳಾರ್ದು ಅಂಧ ಅನಾಥ ಮಕ್ಕಳನ್ನ ನನ್ನ ಮಕ್ಕಳು ಅಂತ ಉಡಿಯೊಳಗೆ ಹಾಕೊಂಡು ಅವರ ರಕ್ಷಣೆಗಾಗಿ ಏನು ಜೋಳಿಗೆ ಹಾಕಿದ್ರಲ್ಲ, ಅಂತ ಪುಣ್ಯಾತ್ಮ ಬರೆದಿರ್ತಕ್ಕಂಥ ಪುರಾಣ ಇದು ಅಕ್ಕಮಾದೇವಿಯ ಪುರಾಣ.
ಒಳ್ಳೆಯ ಸುಸಂಸ್ಕೃತವಾದ ಒಂದು ಒಳ್ಳೆಯ ಸೌಂದರ್ಯವಾದ ಒಂದು ಚಂದ ಸಮುದಾಯ ಭವನ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಎಲ್ಲರೂ ವಿನಂತಿ ಮೂಲಕವಾಗಿ ಹೆಂಗ ಮಾಡೋದಪ್ಪ ಅಂದ್ರೆ ಬಸವನಬಾಗೇವಾಡಿ ಒಳಗ ನೋಡುವಂಗ ಮಾಡೋಣ ಕಲ್ಯಾಣ ಮಂಟಪ. ಅದು ಒಂದು ಆಶಯ ಅದ. ಅದಕ್ಕ ನಾವೇನ್ ಹೆಚ್ಚಿಗೆ ಹೇಳಂಗಿಲ್ಲ. ಗುಡಿದೊಳಗ ಬಹಳ ಶಕ್ತಿ ಅದ. ಲಕ್ಷ್ಮಣ್ ಗುಡಿ ಬಸವಣ್ಣಪ್ಪ ಎರಡ್ ಮೂರು ವರ್ಷಕ್ಕೆ ತೋರಿಸ್ತಾನತ್ತೀವ, ಲಕ್ಷ್ಮಣ ಹೆಂಗಿಲ್ಲ, ವರ್ಷ ಆರು ತಿಂಗಳು ತೋರಿಸ್ಬಿಡ್ತಾಳ. ಬ ಲಕ್ಷ್ಮೀ ತಾಯಿ ಬಲ್ಲಿ ಬಹಳ ಶಕ್ತಿ ಅದ. ನೀವ್ ಯಾರು ಹಂಗ ತಿಳ್ಕೊಬೇಡ್ರಿ, ಲಕ್ಷ್ಮಣ ಶಕ್ತಿ ನನಗ ಅನುಭವ ಆಗ್ಯದ. ನಾ ಏನೂ ಇಲ್ಲಾರ ಮನುಷ್ಯ ಲಕ್ಷ್ಮಣ ನಡ್ಕೊಂಡಿನಿ, ಇವತ್ತು ನನ್ನ ಲಕ್ಷ್ಮಣ ಎತ್ತರಕ್ಕೆ ಒಯ್ದ. ನಾ ಏನ್ ದೊಡ್ಡ ಸಾವುಕಾರ ಮನ್ತಂದವಲ್ಲ.
ನಮ್ಮ ತಾಯಿ ತಂದೆ ದುಡ್ಕೊಂಡಿ ತಿಂದಾರ. ಇವತ್ತಿಗೆ ಆ ತಾಯಿದಿಂದ ನಮಗ ಕನಿಷ್ಠ ಒಂದು ನೂರರಿಂದ ದೀಡ್ಶೆ ಮಂದಿ ನನ್ನ ಕೈಯಾಗ ದುಡಿತಾರ. ನಾ ಹೇಳಂಗಿಲ್ಲ ನಿಮಗ. ಅಂತ ಶಕ್ತಿ ತಾಯಿ ಕೊಟ್ಟಾಳ. ಆ ತಾಯಿಯನ್ನ ನಾವೆಲ್ಲರೂ ಬರುವಂತ ದಿನಮಾನದಲ್ಲಿ ಎಲ್ಲರೂ ಇಷ್ಟರೂ ಕೂಡಿ, ನಾವೊಬ್ಬರೇ ಅಲ್ಲ, ಇಷ್ಟರೂ ಕೂಡಿ ಇವತ್ತು ಗುಡಿ ನೋಡ್ರಿ ಎಷ್ಟು ನೋಡುವಂಗ ಕಳೆ ಅದ, ಎಷ್ಟು ಸ್ವಚ್ಛ ಆಗ್ಯದ ನಮ್ಮದು. ನಾವೊಬ್ಬನೇ ಯಾಕೆ ಮಾಡಿಲ್ಲ, ಕನಿಷ್ಠ ಓಜಿಸೋರು, ಬಡಗೇರ್ ಗಣಪತಿಯವರು, ಕುಂಬಾರವರು ಎಲ್ಲರೂ ಒಬ್ಬರೇ ಅಂತಲ್ಲ, ಎಲ್ಲಾ ಸಮಾಜದಿಂದ. ಹೋದ್ ಸಾರಿ ನಮ್ಮ ಪತ್ರಕರ್ತರ ಸದಕ್ಕೆ ನಾ ರೊಕ್ಕ ಹಾಕಿನ್ರಿ, ನಮ್ಮ ಪಟ್ಟಿ ಕೊಡಬೇಕು. ಧಾನಿ ಕೊಟ್ಟವ ಎಂತ ಹೋದಾನ ಅವನು, ಅವನಿಗೆ ನಾವು ಮೆಚ್ಚಬೇಕು. ತಾವು ಇನ್ನು ಇದೊಂದು ಇಪ್ಪತ್ತೈದು ಲಕ್ಷ ರೂಪಾಯಿ ನಂಬಲ್ಲದವ್ರಿ, ಒಂದು ಹದಿನೈದು ಲಕ್ಷ ರೂಪಾಯಿ ಹೊರಗಡೆ ಕೊಟ್ಟೇವ್ರಿ ಪೂಜ್ಯರು. ಟೋಟಲ್ ಒಂದು ಮೂವತ್ತೈದು ಲಕ್ಷ ರೂಪಾಯಿ ನಮ್ ಗುಡಿ ರೊಕ್ಕ ಅದಾವ. ಗುಡಿ ರೊಕ್ಕಕ್ಕ ಕಮಿಟಿ ಅವ್ರು ಹನ್ನೊಂದು ಮಂದಿ ಸದಸ್ಯರಿದ್ದವು. ಎಲ್ಲಿ ಒಂದು ರೂಪಾಯಿ ಹೊರಗಡೆ ಹೋಗ್ಲಾರಂಗ ನೋಡ್ಯವು. ನಾಳೆ ಜಾತ್ರೆಗಿಂದ ತಾವು ಮನೆಯವರೆಲ್ಲರೂ ಕೂಡಿ ಗುಡಿ ಕಮಿಟಿಯವರು ನಂದು ಒಪ್ಪಂದೇ ಅಲ್ಲ ರೊಕ್ಕ, ನೀವು ಒಂದು ರೂಪಾಯಿ ಕೊಟ್ಟವರು, ಹತ್ತು ರೂಪಾಯಿ ಕೊಟ್ಟವರು, ನೂರು ರೂಪಾಯಿ ಕೊಟ್ಟವರು ಎಲ್ಲರೂ ಕೂಡಿಸಿದಾಗ ಮಾತ್ರ ಜಾತ್ರೆ ಅಕ್ಕ. ತಾವು ದಯವಿಟ್ಟು ಯಾರು ಮುಂದಿನ ಸಾರಿ ಒಂದು ಕಲ್ಯಾಣ ಮಂಟಪ ಕೊಟ್ಟು ನಮ್ಮಲ್ಲೇನೆ ಸಿದ್ಲಿಂಗ ಮುತ್ತ ಮುತ್ಯಾರ ಆಶೀರ್ವಾದದಿಂದ ಮುತ್ಯಾರ ಒಂದು ಲಕ್ಷ ರೂಪಾಯಿ ಕೊಡೋರು ಅದಾರಿ, ಐವತ್ತು ಸಾವಿರ ಕೊಡೋರು ಅದಾರ ದಾನಿಗಳು. ಈಗ ಈಗಾಗಲೇ ಹೆಸರು ಬರ್ಸ್ಯಾರ. ಕಲ್ಯಾಣ ಮಂಟಪ ನೀವು ಎಬ್ಬಸ್ರಿ, ನಾವು ಒಂದ್ ಒಂದೊಂದು ಲಕ್ಷ ರೂಪಾಯಿನೂ ಕೊಡ್ತೇವು ಹೇಳಿದ್ರು. ನಾವೊಂದೆವು ನಿಮ್ಮ.
ಅಂದ್ರೆ ಏನು ಹೇಳ್ಬೇಕಂತಂದ್ರೆ ಎಲ್ಲ ಊರ್ನಲ್ಲಿ ನೋಡ್ಲಿಕತ್ತೀನಿ, ಬಟ್ ನಮ್ಮದು ಬಸವೇಶ್ವರ ಅದು ಬಸವನ ಬಾಗೇವಾಡಿಯಲ್ಲಿ ವಿಶೇಷವಾಗಿ ನಡೀತದೆ ಪ್ರತಿಯೊಂದು ಜಾತ್ರಾ ಮತ್ತು ಪ್ರತಿಯೊಂದು ಓಣಿಗಳಲ್ಲಿ ನೋಡ್ತೀನಿ. ಗಣೇಶ ಚತುರ್ಥಿ ಅಂತ ತಿಳ್ಕೊರಿ, ಕೋಟಿ ಲಕ್ಷ್ಮಿ ಅಂತ ತಿಳ್ಕೊರಿ, ಮರಗಮ್ಮ ಗುಡಿ ಇದು ಅಂತ ತಿಳ್ಕೊರಿ, ಅಂಬಾಭವಾನಿ ಜಾತ್ರಾ ಮಹೋತ್ಸವ ಅಂತಂದ್ರೆ ಎಲ್ಲ ಮಾಡ್ಲಿಕತ್ತೀವಿ. ಅಂದ್ರೆ ಅಗದಿ ಉತ್ಸಾಹದಿಂದ ಯುವಕರಾಗಲಿ ಮತ್ತು ನಮ್ಮ ಓಣಿಯೆಲ್ಲ ಸಹೋದರರಾಗಲಿ ಎಲ್ಲರೂ ಸಹೋದರಿಯರು ಸಹೋದರರು ಮಾಡ್ತಾರೆ. ಒಂದು ನಂದು ಏನು ವಿನಂತಿ ಅಂದ್ರೆ ಕಳಕಳಿ ಏನದ ಅಂತಂದ್ರೆ, ಇಷ್ಟೆಲ್ಲ ಮಾಡ್ತೀವಿ, ಮಕ್ಕಳು ಭಾಳ ಹಾದಿ ತಪ್ಪಲಿಕತ್ತಾರ. ಹೆಂಗೆ ಹಾದಿ ತಪ್ಪಲಿಕತ್ತಾವ ಅಂತ ನಮ್ಮ ಮುಂದೆ ಒಂಥರ ಮಾತಾಡ್ತಾವೆ, ಹೊರಗೆ ಒಂಥರ ಮಾತಾಡ್ತಾವೆ. ಮಕ್ಳ ಮೇಲೆ ತಂದೆ ತಾಯಿ ನಿಗಾ ವಹಿಸ್ಬೇಕ್ರಿ. ಅದು ಮನ್ಸ್ ಅಂದ್ರೆ ಸ್ಕೂಲ್ನಾಗ ಹೋಗಿಂದ ಮಕ್ಳು ಏನು ಮಾಡ್ತಾವೆ ಏನು ನಾವೇನು ನಮ್ಮ ತಂದೆ ತಾಯಿಯವ್ರು ಕಲ್ತಿದ್ದಿಲ್ಲ, ಆದ್ರೆ ಸಾಯಂಕಾಲ ನಮ್ಮ ತಾಯಿ ಬಂದಂತ ನಮ್ಮ ತಾಯಿ ಅನ್ಎಜುಕೇಟೆಡ್ ನಮ್ಮ ತಾಯಿ ಯಾಕೆ ಅಭ್ಯಾಸ ಮಾಡ್ಲಿಕತ್ತೀರಿ, ಏನು ಮಾಡೀರಿ, ಏನು ಬಿಟ್ಟೆ ಅಂತ ಬಂದು ಬರೀ ಕೇಳೋಣ ಮಕ್ಕಳಿಗೆ ಐತ್ಲ ಭಯ ಇರ್ತಿತ್ತು. ಈಗಿಂದ ಏನು ಮಾಡ್ಲಿಕತ್ತಾರ, ಪ್ರತಿಯೊಂದು ಮಕ್ಳಿಗೆ ಏನು ಮಾಡ್ಲಿಕತ್ತಾರ, ಮೊಬೈಲ್ ಒಂದು ಊಟಕ್ಕೆ ಕೊಟ್ಟರು ಒಂದು ಮೊಬೈಲ್, ಅಭ್ಯಾಸ ಮಾಡ್ಲಿಕತ್ರ ಒಂದು ಮೊಬೈಲ್, ಮಾತು ಕೇಳಿಕಂದ್ರೆ ಒಂದು ಮೊಬೈಲ್ ಕೊಡುವಂಥದ್ದು ಪ್ರತಿಯೊಂದು ನಮ್ಮ ನಾವು ತ ಆದಂಥ ತಂದೆ ತಾಯಿ ಇಲ್ಲ ನಾವು ಅದನ್ನು ಮಕ್ಳಿಗೆ ರೂಢಿಸಿ ಬಿಟ್ಟೀವಿ ರೀ. ಅದನ್ನು ತೆಗೀದ ತೆಗೆದು ಹಾಕಬೇಕು. ನಮ್ಮದು ಹಿಂದೂ ಪ ಸಂಪ್ರದಾಯ ಪದ್ಧತಿಗಳು ಸಂಸ್ಕೃತಿ ಯಾವ ರೀತಿ ಅದಾವ ಅಂತ ಅನ್ನೋದು ಮಕ್ಕಳಿಗೆ ಅನ್ನೋದನ್ನ ಅರಿವು ಮಾಡಿಕೊಡ್ಬೇಕು. ಆಮೇಲೆ ಏನಂತಂದ್ರೆ ರೀ.